ಸಿಂಪಲ್ ಆಗಿ ಎಷ್ಟಿದಾರೋ ಅಷ್ಟೇ ಸಿಂಪಲ್ ಮೂವೀಸ್ ಅನ್ನ ಕಾಂಪ್ಲಿಕೇಟ್ ಮಾಡಿಕೊಂಡು ಕೂಡ ಹಲವಾರು ಅದ್ಭುತ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿಗೆ ನೀಡಿದಂತಹ ನಿರ್ದೇಶಕರು, ಇತ್ತೀಚೆಗಷ್ಟೇ ಒಂದು ಸರಳ ಪ್ರೇಮ ಕಥೆಯ ಮೂಲಕ ಅದು ಸರಳವೋ ವಿರಳವೋ ಅನ್ನೋಷ್ಟು ಯೋಚನೆ ಮಾಡುವ ರೀತಿಯಲ್ಲಿ ಮಾಡಿದಂತಹ ನಮ್ಮ ಹೆಮ್ಮೆಯ ನಿರ್ದೇಶಕರು, ನಮ್ಮ ನಮ್ಮೆಲ್ಲರ ಪ್ರೀತಿಯ simple yet humble simple Suni sir ದಯವಿಟ್ಟು ವೇದಿಕೆಗೆ ಬರಬೇಕು. ಸುನಿ ಸರ್, ಕ್ರಿಕೆಟ್ ಅಂದ್ರೆ ಎಷ್ಟಿಷ್ಟ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದ್ರ ಬೇಸ್ ಮೇಲೇನೆ ಒಂದು ಸಿನಿಮಾ ಬರ್ತಿದೆ, ಏನ್ ಹೇಳ್ತೀರಾ?
ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಸಹರಾ ಅಂದರೆ ಫಸ್ಟ್ ಚಿಕ್ಕ ಹುಡುಗರು ಇದ್ದಾಗ ನಾವು ಬಿಗ್ ಫನ್ ಕಾರ್ಡ್ ಕಲೆಕ್ಟ್ ಮಾಡ್ತಿದ್ದೋ. ಅದರಲ್ಲಿ ಸಹರಾ ಕಪ್ ಅನ್ನೋದು ಕಾರ್ಡ್ಸ್ಗಳಿರೋದು. ಸೊ ಅದು ನನಗೆ ತುಂಬ ಚೆನ್ನಾಗಿ ನೆನಪು. ಮುಂಬೈಯಲ್ಲಿ ಒಂದು ಕಂಪ್ನಿ ಇದು, ಅದರದ್ದು ಸ್ಪಾನ್ಸರ್ ಮಾಡೋರು ಯಾವಾಗಲೂ ಇಂಡಿಯಾಗೆ. ಸೊ
ಸಚಿನ್ ಅವ್ರ ಟಿ ಶರ್ಟ್ ಮೇಲೆ ಯಾವತ್ತೂ ನೋಡಿ ಜೆರ್ಸಿ.
ಎಲ್ಲರ ಟಿ ಶರ್ಟ್ ಮೇಲೆ ಸಹಾರಾ ಕಪ್ ಅವಾಗ ತುಂಬ ಕಾಮನ್ ಇತ್ತು ನೇಮ್ಸು. ಅದು ಬಿಟ್ಟು ವುಮನ್ ಓರಿಯೆಂಟೆಡ್ ಕ್ರಿಕೆಟ್ ಈಗ ಬೆಂಗಳೂರಲ್ಲಿ ಓಡ್ತಿರೋದೇ ವುಮೆನ್ಸ್. ಅಂದ್ರೆ ಒಂದು ಬೆಲೆ ತಂದು ಕೊಟ್ಟಿದ್ದೆ ವುಮೆನ್ಸ್ ನಮ್ಮ RCBಗೆ.
ಎಕ್ಸಾಕ್ಟ್ಲಿ.
ಸೊ ಅಫ್ಕೋರ್ಸ್ ಈಗ ಅವ್ರದ್ದೇ ಈಗ ಓಡ್ತಿರೋದು. ಅದು ಬಿಟ್ಟು ಟ್ರೇಲರ್ ನೋಡಿದ್ರೆ ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಇಂಪಾರ್ಟೆಂಟ್ ಕೀ ಪಾಯಿಂಟ್ಸ್ಗಳು. ಮಹೇಶ್ ಸರ್ ಕೂಡ ಕ್ರಿಕೆಟ್ ಆಡಿದ್ದಾರೆ ಲೆದರ್ ಬಾಲಲ್ಲಿ. ಸೊ ಆ ಕಾರಣಕ್ಕಾಗಿ ಅವ್ರಿಗೆಲ್ಲ ಕ್ಲಾರಿಟಿ ಇದೆ. ನಾವೆಲ್ಲ ಟೆನ್ನಿಸ್ ಬಾಲ್ ಆಡ್ಕೊಂಡು ಬೆಳೆದವರು, ಬಟ್ ಅವ್ರಿಗೆ ಕ್ಲಾರಿಟಿ ಇದೆ. ಸೊ ಹಾಗಾಗಿ ತುಂಬಾ ಪ್ರೊಫೆಷನಲಿಸಮ್ ಕಾಣ್ತಿದೆ ಟ್ರೈಲರಲ್ಲೆಲ್ಲ. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅನ್ಸುತ್ತೆ. ನಾನೊಂದು ಸಾಂಗ್ ಬರ್ದೆ, ಸಿಚುವೇಶನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ರು, ಒಂದು ಫ್ರೀಡಮ್ ಆಫ್ ಇದು, ಅದಕ್ಕೆ ಸಾಂಗ್ ಬರ್ದಿದ್ದೀನಿ. ಅದು ಬಿಟ್ಟರೆ ನಾನು ಎದುರು ನೋಡ್ತಾ ಇದ್ದೀನಿ ಪೂರ್ತಿ ಫಿಲಮ್ ನೋಡೋಕ್ಕೆ. ಬಟ್ ನಾನೇನೇನು ಫುಟೇಜಸ್ ಶೋರಿಲ್ಲಿ ಏನು ನೋಡಿದ್ದೀನಿ ಎಲ್ಲ ತುಂಬ ಎಕ್ಸೈಟಿಂಗ್ ಇದೆ. ಅಫ್ಕೋರ್ಸ್ ಒಂದು ಅಂದರೆ ಆ ಸ್ಟೇಡಿಯಮ್ಮು ಅಟ್ಮಾಸ್ಫಿಯರ್ ಮತ್ತು ಕೀರ್ಮನಿ ಸರ್ ಆ ರೀತಿ, ರಘುರಾಮ್ ಭಟ್ ಸರ್ ಆ ರೀತಿಯವರೆಲ್ಲ ಇರೋದ್ರಿಂದ ಸೊ ತುಂಬ ದೊಡ್ಡದಾಗಿ ಕಾಣ್ತಿದೆ ಪ್ರಾಡಕ್ಟು. ಇಡೀ ತಂಡಕ್ಕೆ ಆಲ್ the best ಹೇಳ್ತೀನಿ. ಮತ್ತು ಮೇಡಮ್ ಕೂಡ ಪ್ರೊಫೆಷನಲಿಸಮಲ್ಲೇ, ಅಂದರೆ ಆ ಸ್ಪಿನ್ ಮಾಡೋದು ಅದೆಲ್ಲ ದೂಸರ ಅದೆಲ್ಲ ನೀಟಾಗಿ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ್ಯಕ್ಷನ್ ವೈಡಲ್ಲೆಲ್ಲ ತುಂಬ ಚೆನ್ನಾಗಿ.
ನಿಮಗೆ ಕ್ರಿಕೆಟ್ ಎಷ್ಟು ಆಪ್ತ ಸುನಿ ಸರ್? ಒಂದು ವೇಳೆ ಈ ಇಂಡಸ್ಟ್ರಿಯಲ್ಲಿ ಅಂದ್ರೆ ಆ ಕಡೆ ಏನಾದ್ರೂ ಹೋಗೋ ಪ್ಲಾನ್ ಇತ್ತಾ?
ಇಲ್ಲ ಇಲ್ಲ, ನಾನು ಎಂಜಾಯ್ ಮಾಡ್ತಿದ್ದೆ ಅಷ್ಟೇ ಕ್ರಿಕೆಟ್ನ. ಅವರು ಸಂಡೇಸ್ ಆಡ್ತಿದ್ದೆ ಅಷ್ಟೇ, ಅದು ಬಿಟ್ಟರೆ ಪ್ರೊಫೆಷನಲ್ ಆಗಿ ಯಾವತ್ತೂ ನೋಡಿಲ್ಲ.
ಸಂಡೇ ಮನೇಲಿ ಅಮ್ಮ ಕೆಲಸ ಕೊಡಬಾರ್ದು ಅನ್ನೋದಕ್ಕೆ ಚಕ್ಕರ್ ಹಾಕೋದಕ್ಕೆ ಆ ಕಡೆ ಹೋಗ್ತಿದ್ರು ಅನ್ಸುತ್ತೆ.
ಎಲ್ಲ ಊರಲ್ಲಿ ಆಡ್ತಿದ್ದು, ಮನೆಯವ್ರಿಗೆಲ್ಲ ಗೊತ್ತಿತ್ತು ಒಂದು ಪಾಯಿಂಟ್ ಆದ್ಮೇಲೆ.
ಹೌದು, ಏನು.
ಸೊ ಅವಾಗ ನಾವೆಲ್ಲ ಜಮೀನಲ್ಲಿ ಕೆಲಸ ಮಾಡ್ತಿದ್ದೋ ನಾವು.
ಓಕೆ,
ಸಂಡೇ ಮಾತ್ರ ಬಿಡೋರು ನನ್ನ. ನಾನು Weak ಡೇಸಲ್ಲೆಲ್ಲ ಮಾಡ್ತಿದ್ದೆ ನಾವು ಚಿಕ್ಕ ಹುಡುಗರಿದ್ದಾಗ.
wonderful. Okay, thank you, thank you so much Suni sir. Sahara ಚಿತ್ರತಂಡದ ಜೊತೆಗೆ
Thanks, thank you.
<laughs> ಹೌದು.